ದೇಶದ ರಾಜಧಾನಿ ಬೆಂಗಳೂರಾಗಿದ್ರೆ
ಅಂದರೆ ಬಜ್ಜಿಯನ್ನು ತಿನ್ನಬೇಡಿ, ಅದು ವಿನಯ ಅಂತ ತಮಿಳೇ ಮಾಡಿ ನಾವು ತಮಿಳ್ ಮಕ್ಕಳು ಕಲಿಸ್ತೀವಿ.
ತಿನ್ನಬೇಡಿ. ಈಗ ರಾಷ್ಟ್ರ ಭಾಷೆ ಯಾವ್ದು ಈಗ?
ಯಾಕೆ ಕಲಿಸ್ತೀರಾ?
ನಿನ್ನ ನಿನ್ನ ಹಕ್ಕು ಅದು, ನಿನ್ನ ನಿನ್ನ ವೈಯಕ್ತಿಕ ಅದು,
ಹಾ, ನನ್ನ ಹಕ್ಕು, ನಾ ಕನ್ನಡನೇ ನನ್ನ ರಾಷ್ಟ್ರ
ಈಗ
ನೀನು ಅಷ್ಟೇ ಮುಗಿದು ಹೋಯ್ತು.
ಭಾಷೆ.
ಅಲ್ಲಪ್ಪ, ಈಗ ನಾಗರಾಜನಿಗೆ ನಾಗದೋಷ ಆದ್ರೆ ನಮ್ಮಂತವ್ರಿಗೆ ಯಾವ ದೋಷ?
ಏನಾಯ್ತು ಸರ? ಏನಾಯ್ತಾ?
ಬಜ್ಜಿ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ
ಹಾ,
ಬೇಡಪ್ಪ, ಹೇಳ್ಬೇಡ ನೀನು.
ಅದು ಇದು ಇಲ್ಲಿ ಸ್ವಿಮ್ ಮಾಡಕ್ ನೀರಿತ್ತಲ್ಲ ಒಬ್ರು.
ಸಕ್ಕತ್ತಾಗಿದೆ ಅಣ್ಣ ಇದಾ.
ಲೋಕಲ್ ಲ್ಯಾಂಗ್ವೇಜ್ ಅದು
ಸರಿ, ನೀವು ತಮಿಳ್ನಾಡಲ್ಲಿ ಹೋಗಿ ಎಲ್ಲಿ ಒಂದು ಇಂಗ್ಲಿಷ್
ಅದು ಕಲಿಕೆ.
ತಮಿಳ್.
ಬೋರ್ಡ್ ಸಿಗಲ್ಲ
ಆ ವ್ಯವಹಾರಿಕ ಭಾಷೆ ಹಿಂದಿ, ಈ ವ್ಯವಹಾರಿಕ ಭಾಷೆ ಹಿಂದಿ ರಾಷ್ಟ್ರ ಭಾಷೆ.
ಹಾ, ವ್ಯವಹಾರಿಕ ಭಾಷೆ, ರಾಷ್ಟ್ರ ಭಾಷೆ ಯಾರಿಗೂ ಕೊಡಕ್ಕಾಗಲ್ರಿ.
ಈಗ ನಾವು ಇಂಗ್ಲೀಷನ್ನ ರಾಷ್ಟ್ರ
ದೇಶದ ರಾಜಧಾನಿ ಬೆಂಗಳೂರಾಗಿದ್ರೆ ಎಲ್ರು ಬಂದು ಕನ್ನಡ ಕಲ್ತ್ಕೊಂತಿದ್ರ ತಾನೆ?
ಕನ್ನಡ ಕನ್ನಡ ಕಲ್ಕೊಂತ ಇದ್ರು, ಕನ್ನಡ ಕಲ್ಕೊತಿದ್ರು, ಕನ್ನಡ ಆಗ್ತಿತ್ತು.
ಅಣ್ಣ. ನಮ್ದು ತಪ್ಪು ಏನ್ ಗೊತ್ತಾ,
ಈಗ ಪಾರ್ಲಿಮೆಂಟ್ ಡೆಲ್ಲಿಲಿದೆ.
ಅಲ್ಲ,
ನಮ್ಮಲ್ಲಿ ವಿನಯ್
ಹಾ,
ಈಗ ನೋಡಿ, ಇಂಡಿಯಾದಲ್ಲಿ ಒಂದೇ ಒಂದು state, which state? Only Delhi. Delhi ಮಾತ್ರ ಹಿಂದಿ ಮಾತಾಡ್ತಕ್ಕಂಥ ಒಂದು ಏನೋ ರಾಜ್ಯ.
ಅಲ್ಲ, ಒಂದು ಸಿಕ್ಸ್ ಸೆವೆನ್ ಸ್ಟೇಟ್ ಅಲ್ಲಿ ಕಾಮನ್ ಆಗಿ ಮಾತಾಡ್ತಾರೆ.
ಅದು ಬಿಟ್ರೆ ಪಕ್ಕದಲ್ಲಿ ಪಂಜಾಬಿ ಬೇರೆ, ಪಂಜಾಬಿ ಮಾತಾಡ್ತಾರೆ. ಆ ಪಂಜಾಬ್ ಸರ್,
ಸಿಕ್ಸ್ ಸೆವೆನ್ ಸ್ಟೇಟ್ ಅಲ್ಲ ಅಲ್ಲ, ನಾವು ಈಗ ಈ ರಾಷ್ಟ್ರ ಭಾಷೆ ಅಂದ್ರೆ ಯಾವ್ದು ಇಲ್ಲ ಅಂತ ಹೇಳ್ಬೇಕು.
ಮತ್ತೆ ಅದಕ್ಕೆ ನಾರ್ಮಲ್ ಯೂನಿವರ್ಸಲ್ ಇರೋದ್ರಿಂದ ಹಿಂದಿ,
ಬಟ್ ಏನಾಗಿದೆ, ನಮ್ಮಲ್ಲಿ ನೂರ ಎಂಟು ಜಾತಿ
ಯೂನಿವರ್ಸಲ್ ಲ್ಯಾಂಗ್ವೇಜ್ ಯಾವ್ದು ಅಂತ ಕೇಳಿದ್ರೆ
ಇಂಗ್ಲೀಷು
ಅಲ್ಲ,
ಹೇಳ್ಬೋದು.
ಇಂಗ್ಲೀಷು
ನೂರ ನಮ್ಮಲ್ಲಿ ನೂರ ಎಂಟು ಜಾತಿ, ನೂರ ಎಂಟು ಭಾಷೆ, ನೂರ ಎಂಟು, ಹಿಂಗಾಗಿ ನಾವು ಒಂದ ಆಗ್ತಾ ಇಲ್ಲ.
ಈಗ ಅಂಗ್ರೇಜಿ ಇಂಗ್ಲೀಷನ್ನ ನಾವು ಮೈ ಮೇಲೆ ಹಾಕೋಬಾರ್ದಿತ್ತು.
ಹಾ,
ನಾವು ಅವ್ರ ಅಪೋಸ್ ಇಂಗ್ಲೀಷನ್ನ ಅಪೋಸ್ ಮಾಡ್ಕೊಂಡ್ ಬಂದ್ವಿ ನಾವು ಅಂಗ್ರೇಜಿ ಭಾಷೆನ.
ಹೌದು, ಬ್ರಿಟಿಷ್.
ಈಗ ನೋಡಿ, ಇಂಗ್ಲೀಷು ನಾನ್ ನಿಮ್ಗೆ ಏನ್ ಹೇಳ್ತೀನಿ ಗೊತ್ತಾ, ಇಂಗ್ಲೀಷು ಪ್ರೆಸೆಂಟ್ ಡೇ ನೀವು ಯಾರಿಗೆ ಹಿಂದಿ ಕಲಿಸ್ತಿರೋ ಮಕ್ಳಿಗೆ ಅದೆಲ್ಲ ಗೊತ್ತಿಲ್ಲ ನಂಗೆ.
ಆದ್ರೂ ಕೂಡ ಇಂಗ್ಲೀಷನ್ನು ಎಲ್ಲದರಲ್ಲೂ ಅಳವಡಿಸ್ಕೊಂತೀವಿ. ಹ್ಮ್
ಇಂಗ್ಲೀಷ್ ಅಂತ ಫೋರ್ಸ್ ಮಾಡಿ ಕಲಿಸ್ತಾ ಇದ್ದೀರಾ ಏನಕ್ಕೆ?
ಅದೇ ರೀ, ಯಾಕೆ ಕಲಿಸ್ತಾ ಇದ್ದೀವಿ?
ಸರಿ, ಇನ್ಮೇಲೆ ಅದನ್ನೇ ಘೋಷಣೆ ಮಾಡ್ಬಿಡಪ್ಪ.
ಅದೇ ಯಾಕೆ ಯಾಕೆ
ವ್ಯವಹಾರಿಕ ಭಾಷೆ, ಲೋಕಲ್ ಲ್ಯಾಂಗ್ವೇಜ್ ಅದು
ಸರಿ, ನೀವು ತಮಿಳ್ನಾಡಲ್ಲಿ ಹೋಗಿ ಎಲ್ಲಿ ಒಂದು ಇಂಗ್ಲಿಷ್
ಅದು ಕಲಿಕೆ.
ತಮಿಳ್.
ಬೋರ್ಡ್ ಸಿಗಲ್ಲ.
ತಮಿಳಲ್ಲಿ ಮತ್ತೆ ಹಿಂದಿ ವರ್ಡ್ ಸಿಗುತ್ತಾ?
ಅಲ್ಲಲ್ಲ, ಹಿಂದಿ ಬೇಡಪ್ಪ ನಮ್ಗೆ.
ನಾವು ಕನ್ನಡದವ್ರು ಅಷ್ಟೇ ಉದಾರವಾದಿಗಳು, ಒಂದವರಿಗೆಲ್ಲ ಜಾಗ ಕೊಡ್ತೀವಿ.
ಹಂಗಲ್ಲ, ತಮಿಳಲ್ಲಿ ಹೋಗಿ ಹಿಂದಿ ಬೇಡ, ಇಂಗ್ಲಿಷ್ ಸಿಗುತ್ತಾ ನಿಮ್ಗೆ ವಿನಯ್?
ಈಗ ನಮ್ಮವರು ಔಟ್ ಆಫ್ ಕಂಟ್ರಿಗೆ ಹೋಗ್ತಾ ಇದಾರೆ ಅನ್ನೋ ಉದ್ದೇಶಕ್ಕೆ ಇಂಗ್ಲೀಷ್ ಕಲಿಬೇಕಾ ಬಂತು.
ಹ್ಮ್,
ಅದು ಇಲ್ಲ ಅಂತಂದ್ರೆ ನಮ್ಗೆ ಹಿಂದೆ ಇಂಗ್ಲೀಷ್ ಅವಶ್ಯಕತೆ ಇದ್ದಿಲ್ಲ ಇಲ್ಲಿ.
ಹಂಗಲ್ಲ,
ಅಲ್ಲಿದನ್ನ ಈಗ ಆಡಳಿತ ಭಾಷೆ ಆಗಲಿಲ್ಲ ಅದು.
ನಿಮಗೆ ಅಪಾರ್ಚುನಿಟಿ ಎಲ್ಲಿ ಜಾಸ್ತಿ ಸಿಗುತ್ತೆ ಅದನ್ನ ಕಲಿಕೆ ಕಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು.
ಎಸ್ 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 ಅದು ಹಂಡ್ರೆಡ್ ಪರ್ಸೆಂಟ್ ಕರೆ, ಇಲ್ಲ ಅಂತ ಹೇಳಲ್ಲ ನಾವು.
ಹ್ಞೂ, ಮತ್ತೆ
ಬಟ್ ರಾಷ್ಟ್ರ ಭಾಷೆ ಅಂತ ನಾವು ಮಾತಾಡ್ತಿರೋದು ಇಂಗ್ಲೀಷನ್ನ ರಾಷ್ಟ್ರ ಭಾಷೆ.
ರಾಷ್ಟ್ರ ಭಾಷೆ ಯಾರಿಗೂ ಕೊಡಕ್ಕಾಗಲ್ರಿ.
ಈಗ ನಾವು ಇಂಗ್ಲೀಷನ್ನ ರಾಷ್ಟ್ರ ಭಾಷೆ ಅಂತ ಮಾಡೋಕ್ಕಾಗುತ್ತಣ್ಣ?
ಮತ್ತ ಕೊಡ್ತೀಯನಾ?
ಅಣ್ಣ ಕೊಡಕ್ಕಾಗಲ್ಲ ಅಣ್ಣ.
ಅಂತಾರಾಷ್ಟ್ರೀಯ ಭಾಷೆ.
ಹಾ, ಹಂಗೆಲ್ಲ ಸುಮ್ ಸುಮ್ನೆ ಕೊಡಕ ಎರಡು ಜನ ಡಾಕ್ಟರ್ ಹಿಂದ್ಗಡೆ ಕೂತ್ಕೊಂಡು ವಯಸ್ಸಾದ್ರೆ ಹೇಳ್ಬಿಟ್ರು ಅಂತೇಳಿ
ಹೆಂಗ್ ಕೊಡಕ್ಕಾಗ್ತೈತಣ್ಣ?
ಅರೇ,
ನೀವು ನೀವು ಫೋಟೋ
ಏಯ್, ನಾವು ವಯಸ್ಸಾದ
ನಾವು
ಕೊಟ್ರೆ
ಸಾಧ್ಯನೇ ಇಲ್ಲ ಕೊಡಕ್ಕೆ.
ರಾಷ್ಟ್ರ ಭಾಷೆ ಹಿಂದಿ ಕೊಡೆ ಅಂತ ಕೇಳ್ತಾ ಇಲ್ಲ ಅಣ್ಣ.
ಅಲ್ಲ ವಿನಯ್, ನೀವೇ ಒಂದು ಯಾವ್ದಾರು ಫಿಕ್ಸ್ ಮಾಡಿ, ಯಾವ್ದಾದ್ರು ಅದಪ್ಪ.
ಯಾವುದು ನಮಗೆ ಯೂನಿವರ್ಸಲ್ ಲ್ಯಾಂಗ್ವೇಜ್ ಯಾವ್ದಪ್ಪ ಹಂಗಾರೆ?
ಇಲ್ಲ ತಮಿಳೇ ಮಾಡಿ ನಾವು ತಮಿಳ್ ಮಕ್ಕಳು ಕಲಿಸ್ತೀವಿ.
ಈಗ ರಾಷ್ಟ್ರ ಭಾಷೆ ಯಾವ್ದು ಈಗ?
ಯಾಕೆ ಕಲಿಸ್ತೀರಾ? ನೀವೆಲ್ಲ ಲ್ಯಾಂಗ್ವೇಜ್ ಕಲ್ಸಿ, ಭಾರತದಲ್ಲಿರೋ ಎಲ್ಲ ಲ್ಯಾಂಗ್ವೇಜ್ ಕಲ್ಸಿ.
ಯಾವ ಭಾಷೆನೂ ಇಲ್ಲ. ಅಲ್ಲ ಸರ್, ಈಗ ರಾಷ್ಟ್ರ ಭಾಷೆ ಯಾವ್ದೀಗ?
ಹಾ, ದಟ್ಸ್ ಅಷ್ಟೇ.
ಯಾವ್ದಂತ ಆಯ್ತು? ಯಾವ್ದು ಅಲ್ಲ ಈಗ,
ಯಾವ್ದು ರಾಷ್ಟ್ರ ಭಾಷೆ?
ಯಾವ್ದು ಇಲ್ಲ ರೀ.
ಯಾವ್ದು ಇಲ್ಲ.
ಅಧಿಕೃತವಾಗಿ ಯಾವುದಿಲ್ಲಣ್ಣ, ಅನಧಿಕೃತ ಅನೇನೋ ಅನ ಅನಧಿಕೃತವಾಗಿ ಹಿಂದಿ.
ಹಾ, ಓ, ಅನಧಿಕೃತವಾಗಿ ಹಿಂದಿ.
ಸಿಂಪಲ್ ತಿಳ್ಕೊಳ್ಳಿ.
ಓಕೆ.
ನಿಮಗೆಲ್ಲ ಕಲಿಸಿರೋದೆಲ್ಲ, ನಮಗೆ ಕಲಿಸಿರೋದೆಲ್ಲ ಹಾಗೇನೆ.
ಹೌದು, ನಮಗೂ ಬರ್ಸ್ಯಾರ
ನಾವು ಮುಂಚೆ ನಾವು
ಅರ್ಥ ಆಯ್ತಾ?
ಹಂಗೆ. ಎಕ್ಸಾಮ್ ಎಕ್ಸಾಮ್ ಅಲ್ಲಿ
ಸಣ್ಣಕ್ಕಿರಬೇಕಾದ್ರೆ ಅನ್ಕೊಂಡಿದ್ದು ಅದೇ ಸರ್.
ಅಲ್ಲ, ಅನ್ಕೊಂಡಿಟ್ಟು
ಕೊಂಟಾರ ಮತ್ತೆ.
ಹಾಂ
ಅಲ್ಲಣ್ಣ, ನೀವು ವಾದ ವಿವಾದಗಳು ಏನೇ ಇದ್ರೂ ಕೂಡ ನಾರ್ಮಲ್ ಆಗಿ ನಿಮಗೆ ಒಂದು ಭಾಷೆ ಮಾತ್ರ ರಾಷ್ಟ್ರ ಭಾಷೆ ಅಂತ ಗೊತ್ತಾಗುತ್ತೆ ನಮಗೆ ಕಾಮನ್ ಆಗಿ.
ಹ್ಞೂ ಓಕೆ.
ಒಂದು ಇರ್ಬೇಕಣ್ಣ.
ಹ್ಞೂ
ಅಲ್ಲ, ನಾರ್ಮಲ್ ಆಗಿ ಇರುತ್ತೆ. ಅದೇನು ನಾವು ಅದನ್ನ ಮಾತಾಡಬೇಕು, ಅದನ್ನೇ ಫಾಲೋ ಮಾಡಿ ಅಂತ ಹೇಳೋಕ್ಕಾಗಲ್ಲ. ನಿನ್ನ ನಿನ್ನ ಹಕ್ಕು ಅದು, ನಿನ್ನ ನಿನ್ನ ವೈಯಕ್ತಿಕ ಅದು, ನಿನ್ನ ಅಷ್ಟೇ ಮುಗಿದು ಹೋಯ್ತು.
ಹಾಂ, ನನ್ನ ಹಕ್ಕು, ನಾ ಕನ್ನಡನೇ ನನ್ನ ರಾಷ್ಟ್ರ ಭಾಷೆ.
ಅಲ್ಲಪ್ಪ, ಈಗ ಹೊಸ ಲ್ಯಾಂಗ್ವೇಜ್ ಒಂದು ಕಂಡು ಹಿಡಿದ್ಬಿಟ್ಟು
ನೀನು ಕನ್ನಡಿಗ, ನನ್ನ ಧರ್ಮನೇ ಕನ್ನಡ
ಅಲ್ಲ, ನಾವು ಸಣ್ಣಕ್ಕಿರ್ಬೇಕಾದ್ರೆ ನಾನು ಏನು ಅನ್ಕೊಂಡಿದ್ದೆ, ಹಿಂದಿನೇ ರಾಷ್ಟ್ರ ಭಾಷೆ ಅನ್ಕೊಂಡಿದ್ದೆ.
ಅಣ್ಣ, ಹಿಂದಿನೇ.
ಇವತ್ತು ಇವತ್ತು ಪರ್ಟಿಕ್ಯುಲರ್ ಆಗಿ ಎಲ್ಲರ ಮನೆಯಲ್ಲೂ ಮಕ್ಕಳಿಗೆ ಎಜುಕೇಶನ್ ಕಲ್ಸೇ ಕಲಿಸ್ತಾರೆ.
ಹಾಂ
ಆಮೇಲೆ ಈಗ ನಾರ್ಮಲ್ ಆಗಿ ಹಿಂದಿ ಬರ್ತಕ್ಕಂಥ ಎಲ್ಲರಿಗೂ ಗೊತ್ತು,
ಕಾಮನ್ ಥಿಂಗು
ಹ್ಞೂ
ಎಲ್ಲರಿಗೂ ಬಂದೇ ಬರ್ತವೆ.
ಹಿಂದಿ ಇಂಗ್ಲೀಷ್ ಬಂದೇ ಬರುತ್ತೆ.
ಓಕೆ.
ಹಿಂದಿ ಇಂಗ್ಲೀಷ್ ಕಾಮನ್ ಬಂದೇ ಬರ್ತದೆ,
ನಾವೇನ್ ಮಾಡ್ತಿದ್ದೀವಿ ಅಂದ್ರೆ ಜನ ಕನ್ನಡನೇ ಮರಿತಾ ಇದ್ದಾರೆ.
ತಮಿಳಲ್ಲಿ ಬರಲ್ಲ. ತಮಿಳ್ ಅದು ಅದು ನಮ್ಮ ತಪ್ಪಲ್ವಾ? ಯಾರು ಈ ತಮಿಳಿಯನ್ಸು ಹಿಂದಿ ಮಾತಾಡಲ್ವಾ?
ಹೌದು, ಬೆಂಗಳೂರಲ್ಲಿ ಆಲ್ಮೋಸ್ಟ್ ಅಲ್ಲಿ ಮಕ್ಳಿಗೆ ಕನ್ನಡನೇ ಬರಲ್ಲ, ಅಲ್ಲೇ ಹುಟ್ಟಿರ್ತಾರೆ.
ಅದೇ ಸರ್, ಅದೇನು ಹೇಳ್ತದೆ, ಅದು ಯಾರು ತಪ್ಪು?
ಎಲ್ಲ ಫಾರಿನ್ ಇಂಗ್ಲೀಷ್.
ಅದು ಯಾರು ತಪ್ಪು?
ಫ್ರೆಂಚ್ ಕಲಿಸ್ತಿದಾರಪ್ಪ.
ಕನ್ನಡದವ್ರು ತಪ್ಪದು, ನಮ್ಮ ತಪ್ಪದು.
ನಾನ್ ಶಾಕ್ ಆಗಿದ್ದು ಅದೇ, ಈ
ಹ್ಞೂ
ಇನ್ನು ಸ್ವಲ್ಪ ದಿವಸ ಉರ್ದು
ಮಕ್ಳಿಗೆ ಫ್ರೆಂಚ್ ಅಂತೆ, ಸ್ಪ್ಯಾನಿಷ್ ಅಂತೆ, ಅದು ಇದು. ಇಲ್ಲಿ ಸ್ವಿಮ್ ಮಾಡಕ್ ನೀರಿತ್ತಲ್ಲ ಒಬ್ರು.
ಹಿಂದಿ ತೆಗಿತಾರೆ.
ಸಕ್ಕತ್ತಾಗಿದೆ ಅಣ್ಣ ಇದಾ. ಈ ಕಡೆ ಲೆಫ್ಟಲ್ಲಿ
ಅಲ್ಲ, ಟರ್ನ್ ತಗೋತೀವಲ್ಲ ನಾವು,
ಉಡುಪಿ ಹೋಟ್ಲು.
ಮುಂದ
ನಾವು ಹಿಂಗೆ ಟರ್ನ್ ಮಾಡ್ತೀವಲ್ಲ, ಅಲ್ಲಿರುತ್ತೆ ಬನ್ನಿ.
ಈಗ ನಾವು ಅವಾಗ ಚಿತ್ರಾನ್ನ ತಿಂದ್ವಲ್ಲ ಅಂತ ಹೋಟ್ಲಿಗೆ ಹೋಗೋಣ.
ಏ ಬೇಡಪ್ಪ, ಬಜ್ಜಿ ಬೇಡ.
ಅದೇ ಮುಂದೆ ಸಿಗುತ್ತಣ್ಣ.
ಅಲ್ಲ, ಬಜ್ಜಿ ಬೇಡ ಅಂತ, ಚೆನ್ನಾಗಿ road side road
ಬಜ್ಜಿ ಜೀವನದಲ್ಲಿ ಟ್ರಾವೆಲಿಂಗ್ ಅಲ್ಲಿ
ಏ doctor ಬರ್ತಾ
side
ದಯವಿಟ್ಟು ಟ್ರಾವೆಲಿಂಗ್ ಮಾಡಕ್
ಸರ್, ನೀವು ಬಜ್ಜಿ ಬೇಕಾ?
ಅಲ್ಲ ಅಲ್ಲ, ಈಗ ರೋಡ್ ಸೈಡಲ್ಲಿರೋ ಹೋಟ್ಲ್ ಇರ್ತತಲ್ಲ, ಅಲ್ಲಿ ಹೋಗೋಣ ಅಂತ.
ಬೇಡಣ. ಟಾಯ್ಲೆಟ್ ಹೋದ್ರು ಅದೇ ಬಜ್ಜಿ ವಾಸನೆ ಹೋಗೋಣ.
ನೀವು ಆ ಸ್ಮೆಲ್ ಏನಕ್ಕ ನೋಡಕ್
ಜೊತೆ ಹೋದ್ರೆ ಬರೀ ಎಳ್ನೀರು ಕುಡಿಯೋದೇ
ಹಾಂ, ಓಕೆ ಓಕೆ
ನಾನು ಕುಡಿಸ್ತೀನಿ ಬನ್ನಿ, ಈಗ ಎಳ್ನೀರು ಕುಡಿಸ್ತೀನಿ ಬನ್ನಿ.
ನನ್ನ ಅನುಭವ.
ಓಕೆ ಸರ್.
ಇಲ್ಲೆಲ್ಲ ಕಳ್ ಸಿಗುತ್ತಂತೆ ನೋಡಿ, ಕಳ್ ಕುಡಿಸ್ತೀನಿ ಬನ್ನಿ.
ಸೊ ಈಗ ನಿಮಗೆ ನಿನ್ನೆ ನೈಟ್ ಬಜ್ಜಿ ಪ್ರಾಬ್ಲಮ್ ಮಾಡಿದೆ.
ನಿನ್ನೆ ನೈಟು ಬಜ್ಜಿ ತಿಂದು ಬೆಳಗ್ಗೆವರೆಗೂ ಪ್ರಾಬ್ಲಮ್ ಮಾಡಿದೆ.
ಓಕೆ.
ಅದಕ್ಕೆ ನಮಗೆ
ನಿದ್ದೆ ಇಲ್ಲ ಅಣ್ಣ.
ಹಾಂ
ಬಜ್ಜಿ ಬಜ್ಜಿ
ಯಾರಿಗೂ ತಿನ್ನಿ ಅಂತ ಫೋರ್ಸ್ ಮಾಡಿಲ್ಲ ಆಯ್ತಾ?
ಹಾಂ
ಅಂದ್ರೆ ಭಯ ಉಂಟು ಮಾಡಿಬಿಟ್ಟಿದೆ.
ಚಿತ್ರಾನ್ನ ನೋಡಿದ್ವಿ ನಾವು, ಚಿತ್ರಾನ್ನ ತಿಂತಾ
ಅಣ್ಣ, ಫೋರ್ಸ್
ಓಕೆ
ಇದ್ವಿ.
ಯಾರು ಮಾಡಿಲ್ಲ, ವಿನಯ್ ವಿನಯ್ನೇ ಫೋರ್ಸ್
ಮತ್ತೆ
ಅದು ಏನಾಯ್ತಂದ್ರೆ ಬಜ್ಜಿ ವಾಸನೆಗೆ ನಮ್ಗೆ ತಡ್ಕೊಳಕ್ಕಾಗಿಲ್ಲ, ತಿಂದ್ಬಿಟ್ಟಿವಿ.
ಮಾಡಿದ್ದು.
ಏನು ಮಾಡಕ್ಕಾಗಲ್ಲ ಒಟ್ಟು.
ಓಕೆ. ಸೊ ಕಾರಲ್ಲಿ ಗೊತ್ತಾಗ್ತಾ ಇದೆ ಹಂಗಾರೆ ನಮ್ಗೆ ನಿನ್ನೆ
ಏ ಇದು
ವಿನಯ್ ಮಾಡಿದ ಕೆಲಸ
ನೈಟ್.
ಇದು ಕೊಬ್ಬರಿ ಎಣ್ಣೆ ತಗೊಂತೀರಾ?
ಏನು ಬೇಡ, ಇದೆಲ್ಲ
ಯಾವ್ದು ಫ್ಯಾಕ್ಟ್ರಿ
ಏ ತಗೊಳ್ಳೋಣ.
ಪ್ಯೂರ್ ಅಲ್ಲ,
ಇದೆ
ಸುಧಾವು.
ಬಿಸ್ನೆಸ್ ನಾವೆಲ್ಲ.
ಇಲ್ಲಿ? ಕಾಯಿಗಳನ್ನ ಟೆಂಡ್ರಲ್ಲಿ ತಗೊಂತಾರೆ, ದೇವಸ್ಥಾನಕ್ಕೆ ಬರೋ ಕಾಯಿನ
ಹಾಂ, ಓಕೆ.
ಅದನ್ನೇ ಒಣಗಿಸಿ ಸಣ್ಣಾಗಿ ರುಬ್ಬಿ
ಅದು ಒಣಗಿಸ್ಬಿಟ್ಟು
ಉಡುಪಿ ಹೋಟೆಲ್ ಐತಣ್ಣ ಇಲ್ಲೇ ಹಾಕೋಣ ಇಲ್ಲೇ, ಉಡುಪಿ ಸಾಗರ್.
ಎಲ್ಲಿದೆ ಹಾಕಣ. ಯಾವ್ದು ನೋಡಪ್ಪ ಚೆನ್ನಾಗಿದೆ. ಏ ಯಾಕೋ ಗಿಜ್ಗಿಜ್ಜಿದೆ ನೋಡೋಣ. ಉಡುಪಿ ಅಂತ ಎಲ್ಲಿದೆ?
ಹಾಕಿಲ್ಲ, ಉಡುಪಿ ಅಂತ ಇದೆಯಲ್ಲ, ಹೆಸರಿಗೆಲ್ಲ ಉಡುಪಿನೇ ಇರುತ್ತೆ. ಬನ್ನಿ ಅಣ್ಣ.
ಹ್ಮ್
ಅಲ್ಲಿ ಮುಂದೆ ಇನ್ನೂ ಎಷ್ಟೊಂದು ಇದೆ.
ಬೇಕ್ರಿ, ಹಾಸನ ಅಯ್ಯಂಗಾರ್ ಬೇಕ್ರಿ ತರ ಎಲ್ಲೋ ಕೇಳಿದೆ, ಅಯ್ಯಂಗಾರ್ ಬೇಕ್ರಿ ಫ್ರಾಂಚೈಸ್ ತಗೊಂಡ್ರ ಅಂತ. ಸರ್ ನಾನು ಕೆಲಸ ಮಾಡ್ತಾ ಇದ್ದೆ, ಅದಕ್ಕೆ ಹೆಸರು ಇಟ್ಕೊಂಡಿದ್ದೆ ಅಂತಾರೆ.
ಎಲ್ಲ ತರಿಸಿದ್ದೀನಿ, ಎಲ್ಲರೂ ಟೇಸ್ಟ್ ಮಾಡಿ ರೆಡಿ ಬಂದೇ ಇರು.
ಸಾಂಬಾರ್ ಬೇಕಾ ವಿಜಯ್?
ಹಾಕೊಳ್ಳಿ, ನೀವು ಹಾಕೊಳ್ಳಿ, ಅರ್ಧ ಹಾಕೊಳ್ಳಿ,
ಒಂದು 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 ಒಂದಿಷ್ಟು ಸಾಂಬಾರ್ ಕೊಡ್ತೀವಿ.
ಇನ್ನೊಂದು ದೋಸೆ ಕೊಟ್ಟಿಲ್ಲಲ್ಲ ನಿಮಗೆ, ನೀವು ದೋಸೆ ಹೇಳಿಲ್ಲ.
ಹಾಕೊಳ್ಳಿ, ಹಾಕೊಳ್ಳಿ, ಹಾಕೊಳ್ಳಿ.
ನಂಗೆ ಬೇಡ ಸರ್, ಸಾಕು, ನೀವು ನೀವು ತಿನ್ರಿ.
ಇಲ್ಲ ಇಲ್ಲ, ಹಾಕೊಳ್ಳಿ ಆಯ್ತು.
ಇಲ್ಲಿ ಸಾಕು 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 ಸಾಕು, ಬೇಡ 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 ಬೇಡ,
ನಾನು ಅಷ್ಟು ಚಿತ್ರಾನ್ನ ಅಷ್ಟು ಹೋಗಲ್ಲ, ಇಷ್ಟು ಹೋಗಲ್ಲ ಅಣ್ಣ. ನಮಗೊಂದು ದೋಸೆ ಬರುತ್ತೆ ಅಂತ ನಾವು ಎಲ್ಲ ಶೇರ್ ಮಾಡೋಣ ಅಂತ ಹೇಳಿದ್ದು.
<laughs> ತಿನ್ರಿ.
ಅಲ್ಲ, ಚಟ್ನಿ ಕೊಡ್ಲಿಲ್ಲ.
ನಾವು ಧರ್ಮಸ್ಥಳ ನೋಡ್ಕೊಂಡು ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾವು ಬಂದಾಗ ಅಂಥ ಏನು ರಶ್ ಇರಲಿಲ್ಲ. ಓಕೆ, ಬೇಗ ಬೇಗ ದರ್ಶನ ಆಯಿತು ಧರ್ಮಸ್ಥಳ. ಸೊ ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಅಂಥ ಏನು ರಶ್ ಇಲ್ಲ, ಆರಾಮಾಗಿ ದರ್ಶನ ಮಾಡ್ಬೋದು.
ನಾವು ಸಾಯಂಕಾಲ ಬಂದಿದ್ದಾನ.
ನಿಮಗೆ ಏನ್ ಬೇಕಪ್ಪ ಈಗ?
ಪೂಜೆ ಮಾಡಿಸ್ಕೊಂಡು ಯಾವ್ದಾರು ಒಂದು
ಏನ್ ಪೂಜೆ ಮಾಡ್ಬೇಕು?
ಸುಬ್ರಹ್ಮಣ್ಯಾಯ ನಮಃ. ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ. ಓಂ ಶ್ರೀ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ದೇವಾದಿದೇವ ಸುಬ್ ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ ಶಿವ ಶಿವ ಹರ ಹರ.
ಹಾಗೆ ದರ್ಶನ ಮುಗಿಸ್ಕೊಂಡು ಮುಂದೆ ಬರ್ತಾ ಇರುವಾಗ ಅಲ್ಲಿ ದೇವಸ್ಥಾನದೊಳಗೆ ಭರತನಾಟ್ಯ ಮಾಡ್ತಾಯಿದ್ರು, ಅದೊಂದು ಕ್ಲಿಪ್ಸ್ ತೊಗೊಂಡಿದ್ದೀನಿ ನೋಡಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಊಟಕ್ಕೆ ಬಂದ್ವಿ. ಪ್ರಸಾದ ಹಾಲ್ ಬರುತ್ತೆ ಇಲ್ಲಿ, ಪ್ರಸಾದ ಹಾಲ್ ಬರುತ್ತೆ, ಅಲ್ಲಿ ಬಂದ್ವಿ ನಾವು.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ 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 ಷಣ್ಮುಖನಾಥ ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸುಬ್ರ.
ಕಂಪ್ಯೂಟರ್ ಜಾತಕಕ್ಕೆ ಹಾ
ಕಂಪ್ಯೂಟರ್ ಪೂಜಾ ಅಂತ.
ನಂಬೋದಾ? ನಂಬೋದು. ಹೆಂಗ್ ನಂಬ್ತೀರಿ?
ಅಂದ್ರೆ ಅದೆಲ್ಲ ಇದ್ರಲ್ಲಿ ಎಲ್ಲ ಹೇಳೋದು ಕಂಪ್ಯೂಟರ್ ನೋಡ್ಬಿಟ್ಟೆ.
ಜನನು ಕಂಪ್ಯೂಟರ್ ಆಗಿರ್ತಾರೆ ಹಂಗಾರೆ.
ಆಗಲ್ಲ ಆಗಲ್ಲ, ಈಗ ಶಾಸ್ತ್ರಿಗಳು ಹೇಳೋದು ಕೂಡ ಕಂಪ್ಯೂಟರ್ ಜಾತಕ ತಗದೇ ಮಾಡೋದು.
ಓಹೋ, ಕೇ ಅಲ್ಲ ಕೇಳ್ಸದ ಹೆಂಗೆ ಕಂಪ್ಯೂಟರ್ ಜಾತಕನ?
ಈ ಬುಕ್ಸ್ ಎಲ್ಲ ಓದಿ ಏ ನಿಮ್ಮ ಇದು.
ಬೇಡ ಬಿಡ್ರಿ. ಕಂ.
ಇಷ್ಟು ಹೈಟಿಗೆ
ಅಪ್ಪಾಜಿ ಅಷ್ಟು ಬರಲ್ಲ. ಏ ಅಪ್ಪಾಜಿ, ನೀವು ಹೇಳ್ತೀರಿ
ಇಷ್ಟು ಹೈಟಿಗೆ
ಇಲ್ಲ
ಆಲ್ಮೋಸ್ಟ್ ಈಕ್ವಲಿಗೆ ಬರಲ್ವ ಅದು?
ಇಲ್ಲ,
ನಂಗೆ ಗೊತ್ತಿಲ್ಲ.
ಇಕ್ವಲಿ ಬರಕ್ಕೆ ಸಾಧ್ಯನೇ ಇಲ್ಲ. ಏನು ತಮಾಷೆ, ಹೈಟ್ ಅದು ಇಪ್ಪತ್ತಡಿ ಮೂವತ್ತಡಿ ಹೈಟ್ ಇದೆ.
ನಮ್ಮದು ಹೊಳೆಗಳು ಅರವತ್ತು ಎಪ್ಪತ್ತು ಅಡಿ ಹೈಟ್ ಕೆಳಗಡೆಯಿಂದ ಮೇಲಕ್ಕೆ ಬರ್ತಾವೆ. ಹಾಂ, ವರದಾ ನದಿ ಕೇಳಿ ಎಷ್ಟು ಕೆಳಗಡೆ ಬರ್ತೈತಿ.
ಸಿಕ್ಕಾಪಟ್ಟೆ ಹಾಳಾಯ್ತ್ರಿ.
ಹ್ಞೂ,
ಅಲ್ಲ, ಇದು
ಒಂದ್ಸಲ ಬ ಬಂದಿಲ್ಲ ನಮ್ಮ ಊರಿಗೆ ಬಂದಿದ್ರಿ ನೀವು ಬನವಾಸಿಗೆ?
ನೆರೆ ಬಂದ ಬಂದರೆ
ಇದು ಅಷ್ಟು ಬರಲ್ಲ, ನಾರ್ಮಲ್ ಆಗಿರುತ್ತೆ ನೀರು.
ಅಲ್ಲ, ಬನವಾಸಿಗೆ ಯಾವಾಗಾರು ಬಂದಿದ್ರಾ?
ಇಲ್ಲ.
ಬರ್ರಿ ಒಂದ್ಸಲ. ಹೊಳೆ ಮೇಲೆ ನಮ್ಮ ದೇವಸ್ಥಾನ ಇರೋದು. ಆ ಲೆವೆಲಿಗೆ ನೀರು ಬರ್ತೈತಲ್ಲಣ್ಣ?
ಹ್ಞೂ.